ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು, ಡ್ರೈವರ್ ಸ್ವಾಮಿಗಳು ಬರೋರು ಕ್ಯಾಲಿಕಟ್ಟು ಮತ್ತೆ ಸ್ವಾಮಿದು ಹಾ ತಿರುಚೂರು ತಿರುಚೂರು ಗುರುವಾರ. ಈಗ ಹೊಸ ಹೈವೇ ಓಪನ್ ಆಗಿದೆ, ಏಯ್ಟಿ ಪರ್ಸೆಂಟ್ ಓಪನ್ ಆಗಿದೆ, ಇನ್ನು ಟ್ವೆಂಟಿ ಪರ್ಸೆಂಟ್ ಇದೆ. ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು, ಡ್ರೈವರ್ ಸ್ವಾಮಿಗಳು ಬರೋರು ಕ್ಯಾಲಿಕಟ್ಟು ಮತ್ತೆ ಸ್ವಾಮಿದು
Thrissur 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 Guruvayur
ಹಾ Thrissur Thrissur Guruvayur. ಈಗ ಹೊಸ ಹೈವೇ ಓಪನ್ ಆಗಿದೆ, eighty percent open ಆಗಿದೆ, ಇನ್ನು ಟ್ವೆಂಟಿ ಪರ್ಸೆಂಟ್ ಇದೆ.
eighty percent ಬನ್ನಿ,
ಯಾರಾದರೂ ಬರೋರು ಆರಾಮಾಗಿ ಈ ರೋಡಲ್ಲೇ ಬರ್ಬೋದು. ಏಯ್ಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ, ಟ್ವೆಂಟಿ ಪರ್ಸೆಂಟ್ ನಿಮ್ಗೆ ಏನು ಅನ್ಸಲ್ಲ, ಆರಾಮಾಗಿ ಬರ್ಬೋದು. ಬೇಗ ರೀಚ್ ಆಗ್ತಾರಲ್ವ ಸ್ವಾಮಿ?
ಬೇಗ ಸ್ಪೀಡ್ ಲಿಮಿಟ್ ಇದೆ.
ಸ್ಪೀಡ್ ಲಿಮಿಟ್ ಇದೆ, ನೋಡ್ಕೊಂಬನ್ನಿ.
ಆನ್ಲೈನ್
ಆನ್ಲೈನು ಎಲ್ಲ ಆನ್ಲೈನು ಫೈನ್ ಬೀಳುತ್ತೆ.
ಬಸ್ಗಳೆಲ್ಲ ಏಯ್ಟಿ ಸ್ಪೀಡು, ಕಾರ್ಗಳೆಲ್ಲ ಹಂಡ್ರೆಡ್.
ಹಾಂ, ಬಸ್ಗಳೆಲ್ಲ ಏಯ್ಟಿ ಸ್ಪೀಡು, ಕಾರ್ಗಳೆಲ್ಲ ಹಂಡ್ರೆಡ್ ಕಾರ್ಗಳೆಲ್ಲ. ಆಮೇಲೆ ಇನ್ನೊಂದು ಏನಂದರೆ ಇಲ್ಲೆಲ್ಲ ಟೋಲು ಅರ್ಧ ಕಿಲೋಮೀಟ್ರ್ ಇದ್ದಾಗೇನೆ ಟೋಲ್ ಕಟ್ಟಾಗ್ಬಿಡುತ್ತೆ. ಯಾವುದೇ ಗಾಡಿ ಆಗಲಿ ಅರ್ಧ ಕಿಲೋಮೀಟ್ರ್ ಇದ್ದಾಗೆ ಟೋಲ್ ಕಟ್ಟಾಗುತ್ತೆ ಕೇರಳದಲ್ಲಿ. ನಮ್ಮ ಕರ್ನಾಟಕ ಸ್ವಾಮಿಗಳ ಥರ ನಿಲ್ಸ್ಕೊಳಲ್ಲ ಟೋಲ್ಗಳಲ್ಲಿ ಯಾರನ್ನೂ. ಅಲ್ಲಿ ಬಂದು ಕಟ್ ಮಾಡಬೇಕು, ಅಲ್ಲಿ ಸ್ಕ್ಯಾನ್ ಆಗ್ದಲ್ಲೇ ಇರೋದು ಅವೆಲ್ಲ ಪ್ರಾಬ್ಲಮ್ ಇರಲ್ಲ ಇಲ್ಲಿ. ನೋಡಿ, ಓದ್ಬಿಡಿ, National Highway Authority of India, Panthankavu Pantheerankavu toll plaza ಇದು. ನೋಡಿದ್ರಲ್ಲ, ಏಯ್ಟಿ ಪರ್ಸೆಂಟ್ ಅಂದ್ರೆ ಟ್ವೆಂಟಿ ಪರ್ಸೆಂಟ್ ಅಂದ್ರೆ ಏನು ಗೊತ್ತಾಗ, ಈ ಥರ ಸಣ್ಣ ಪುಟ್ಟ ಕಾಮಗಾರಿ ನಡೀತಿದ್ದಾವೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಸಣ್ಣ ಪುಟ್ಟ ಕಾಮಗಾರಿ ನಡೀತಿದ್ದಾವೆ ಈ ಥರ. ಆರಾಮಾಗಿ ಬರ್ಬೋದು ಈ ರೋಡಲ್ಲಿ.
ಸ್ಪೀಡ್ ಬ್ರೇಕರ್ ಇಲ್ಲ,
ನೋಡಿ, ಇದು ಕನ್ಯಾಕುಮಾರಿ ರೋಡ್ ಸ್ವಾಮಿ, ಕನ್ಯಾಕುಮಾರಿ ರೋಡು. ಯಾರೇ ಸ್ವಾಮಿಗಳು ಉಪಯೋಗ ಇದ್ರೆ ಶೇರ್ ಮಾಡಿ ಈ ವಿಡಿಯೋನ ಎಲ್ಲರಿಗೂ. ಈ ರೋಡ್ ಓಪನ್ ಆಗಿದೆ, ಏಯ್ಟಿ ಪರ್ಸೆಂಟು, ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಬಾಕಿ ಇದೆ ಗುರುವಾಯೂರ್ಗೆ ಹೋಗೋ ರೋಡು. ಗುರುವಾಯೂರ್ ಇಲ್ಲಿಂದ ಒಂದು ಒನ್ ತರ್ಟಿ ಕಿಲೋಮೀಟರ್ ಆಗುತ್ತೆ, ಇನ್ನು ಕಮ್ಮಿನೇ ಆಗುತ್ತಂತೆ.
ಕಮ್ಮಿನೇ ಆಗುತ್ತೆ.
ಓಕೆ, ಆದಷ್ಟು ಹೆಚ್ಚು ಜನರಿಗೆ ಶೇರ್ ಮಾಡಿ ಇದನ್ನ, ಅಯ್ಯಪ್ಪ ಸ್ವಾಮಿಗೆ ಹೋಗೋರ್ಗೆ ಯೂಸ್ ಆಗಲಿ.
ರೋಡ್ ತುಂಬಾ ಚೆನ್ನಾಗಿದೆ, ಕೇರ್ಫುಲ್ ಆಗಿ ಇರ್ಬೇಕು. ರೋಡ್ ಬಹಳ
ರೋಡು ಹೊಸ್ದಾಗಿ ಮಾಡಿರೋದ್ರಿಂದ ರೋಡ್ ಚೆನ್ನಾಗಿದೆ ಅಂತ ಹೇಳಿ ಸ್ಪೀಡು ಜಾಸ್ತಿ ಬರೋದು ಬೇಡ, ಸೇಫ್ ಡ್ರೈವ್ ಇರಲಿ. ಆರಾಮಾಗಿ ಸೇಫ್ ಡ್ರೈವಲ್ಲಿ ಹೋಗಿ ಸೇಫ್ ಡ್ರೈವಲ್ಲಿ ಬನ್ನಿ. ಅಯ್ಯಪ್ಪ ಸ್ವಾಮಿ ಒಳ್ಳೇದು ಮಾಡಲಿ. ಎಲ್ಲ ಗುರುಸ್ವಾಮಿಗಳು ಶೇರ್ ಮಾಡಿ ಆದಷ್ಟು ಅಯ್ಯಪ್ಪ ಸ್ವಾಮಿಗಳು ಹೋಗೋ ಭಕ್ತರಿಗೆ ಮತ್ತು ಡ್ರೈವರ್ ಸ್ವಾಮಿಗಳಿಗೆ ಶೇರ್ ಮಾಡಿ.
ಹಲೋ.